ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
TATA Ace ಒಂದು ಗಾಡಿ ಕಳ್ಸ್ಕೊತಿಲ್ಲ.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡರ ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಫಸ್ಟ್ನೇ ಓನರ್ ಆಗಿದ್ದಾರೆ ಸರ್. ನಮ್ದು ಇನ್ನೂ ಹೆಸ್ರಲ್ಲಿ ಆಗಿಲ್ಲ ರೀ ಅದು. ಈಗ ಅದು ರನ್ನಿಂಗ್ನಾಗಿದೆ. ಈಗ ತಗೊಳೋರು ಮೂರನೇ ಓನರ್ ಆಗ್ತಾರೆ ಸರ್, ಇಲ್ಲಾಂದ್ರೆ ಎರಡನೇ ಓನರ್ ಆಗ್ತಾರೆ.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಏನೇ ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಲಕ್ಷದ ಐವತ್ತೇಳು ಸಾವಿರ ನೋಡಿದ್ದೆ ಸರ್.
ಇಂಜಿನ್ ಕೆಲಸ, ಇಂಜಿನ್ ಚೆನ್ನಾಗಿದೆ ಗಾಡಿ?
ಎಲ್ಲ ಇಂಜಿನ್ ಕಂಡೀಷನ್ ಐತೆ ಸರ್.
ತೊಟ್ಟಿ ಚೇಂಜ್ ಆಗಿದೆ ಗಾಡಿ?
ಹಾಂ, ತೊಟ್ಟಿ ಚೇಂಜ್ ಆಗಿದೆ ಸರ್.
ಚೆನ್ನಾಗೈತೆ ತೊಟ್ಟಿ?
ಹಾಂ, ಒರಿಜಿನಲ್ ಇದ್ದಂಗೆ ಇದೆ ಸರ್ ಅದು. ಬಾಡಿಯಿಂದ ಫುಲ್ ಫಿಟ್ನೆಸ್ ಇದೆ.
ಹ್ಞೂ, ಟಾಟಾ ಎಚ್ ಡಿನ ಗೋಲ್ಡ್ ಇದು?
ಗೋಲ್ಡ್ ಸರ್ ಅದು.
ಗೋಲ್ಡ್. ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜು ಒಂದು ಹದಿನೇಳು ಹದಿನೆಂಟು ಬರ್ಬೋದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಸಿಸ್ಟಮ್ ಐತೆ?
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು, ಹಿರೇಮನ್ನಾಪುರದಲ್ಲಿ ಐತೆ.
ಹಿರೇಮಣ್ಣಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಒಂದು ಎಪ್ಪತ್ತು ಹೇಳ್ತಾರೆ ಸರ, ಹೆಚ್ಚು ಕಡಿಮೆ ಮೇಲೆ ಕೊಡೋದು.
ಒಂದು ಎಪ್ಪತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಒಂದು ಅರವತ್ತಾದ್ರೆ ಬಿಡ್ತೀವಿ ಸರ್.
ಒಂದು ಅರವತ್ತು?
ಹಾಂ.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಹನ್ನೆರಡು ಮಾಡಿರಿ ಸರ್.
ಹನ್ನೆರಡು. ಓನರು ಸೆಕೆಂಡ್ ಓನರಾ?
ಹಾಂ ಸರ್.
ಓಕೆ ಓಕೆ ಒಂದು ಅರವತ್ತು ಫೈನಲಾ?
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, okay sir.
Thank you.
ಹ್ಞೂ.